ಹೋರಾಟ ಸಮಿತಿ ವತಿಯಿಂದ ಇವತ್ತು ನಾವು ಸಾರ್ವತ್ರಿಕವಾಗಿ ಸಭೆಯನ್ನು ಕರೆದಿದ್ವಿ. ಸಂಘ ಸಂಸ್ಥೆಗಳಿಗೆ ಕೂಡ ಕರೆಯನ್ನು ಕರೆದಿದ್ವಿ ಮತ್ತು ಪಕ್ಷಾತೀತವಾಗಿ ಇವತ್ತು ದಿವಸ ನಾವು ಕರೆಯನ್ನು ಕರೆದಿದ್ವಿ. ಯಾಕಂದರೆ ಸಾಕಷ್ಟು ಜ್ವಲಂತ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ನಮಗೆ ಆ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕನ್ನುವಂಥ ಉದ್ದೇಶದಿಂದ, ಆ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತಿನ ದಿವಸ ನಾವು ಸಭೆಯನ್ನು ಕರೆದಿದ್ವಿ. ನಮಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಏಳೆಂಟು ಸಮಸ್ಯೆಗಳನ್ನು ನಾವು ಇವತ್ತಿನ ದಿವಸ ಆಯ್ಕೆ ಮಾಡಿಕೊಂಡು ಈ ಸಭೆಯನ್ನು ಕರೆದಿದ್ದೇವೆ. ಆ ನಿಮಿತ್ತವಾಗಿ ಏನಂದ್ರೆ, ಪ್ರಯಾಣಿಕರ ರೈಲು ಬಹಳಷ್ಟು ದಿವಸ ಬಂದಾಗಿದ್ದು ಮತ್ತೆ ಪ್ರಾರಂಭ ಆಗಿಲ್ಲ. ಆ ನಿಮಿತ್ತವಾಗಿ ಸಾಕಷ್ಟು ಸಂಘಟನೆಗಳು ಹೋರಾಟ ಮಾಡಿದ್ದಾವೆ. ಆದರೂ ಕೂಡ ಅದಕ್ಕೆ ಇವತ್ತಿನವರೆಗೂ ಕೂಡ ಸ್ಪಂದಿಸ್ತಾ ಇಲ್ಲ. ಆ ನಿಮಿತ್ತ ಮತ್ತು G+2 ಮನೆಗಳನ್ನ, 100 ಮನೆಗಳನ್ನ ಕೊಟ್ಟರೆ 108 ಮನೆಗಳನ್ನ ಕೊಟ್ಟಿದ್ದು ಬಿಟ್ಟರೆ ಮತ್ತೆ 998 ಮನೆಗಳನ್ನ ಕೊಡೋದ್ ಬಗ್ಗೆ ಯಾವೊಂದು ಚಿಂತನೆಯನ್ನು ಮಾಡ್ತಾ ಇಲ್ಲ. ಆ ನಿಮಿತ್ತವಾಗಿ ನಮಗೆ ಬಹಳಷ್ಟು ನೋವಿದೆ. ಮತ್ತು ಆ ವಿಷಯ ಹಾಗೂ 2013ರಲ್ಲಿ G+2 ನಿವೇಶನಕ್ಕೋಸ್ಕರ ಅರ್ಜಿಯನ್ನು ಕರೆದ್ರು. 3406 ಜನ ನಿವೇಶನಕ್ಕೆ ಅರ್ಜಿಯನ್ನು ಹಾಕಿದಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟರೆ, ಆ ಅಪ್ಲಿಕೇಶನ್ ಕರೆದಿದ್ದನ್ನೇ ಬಿಟ್ಟರೆ ಅದಕ್ಕೆ ವಿಷಯ ಕುರಿತು ಯಾವೊಂದು ಕ್ರಮ ತೆಗೆದುಕೊಂಡಿಲ್ಲ. ಅಂದ್ರೆ ಯಾಕೆ ಈ ರೀತಿ ಒಳಗೆ ಆಗ್ತಾ ಇದೆ ಅನ್ನೋ ಸಲುವಾಗಿ ನಾವು ಆ ಒಂದು ಸಭೆಯನ್ನ ನಾವು ಇವತ್ತು ಕರೆದು ಮುಂದಿನ ಕ್ರಮ ಏನು ತೆಗೆದುಕೊಳ್ಬೇಕಂತ ಆ ವಿಷಯವನ್ನು ಕೂಡ ಕರೆದಿದ್ವಿ. ಮತ್ತೆ ತಾಲೂಕಾಗಿ 8 ವರ್ಷ ಕಳೆದ್ರೂ ಕೂಡ ಈ ಸಮರ್ಪಕವಾಗಿ ಕಚೇರಿಗಳು ಇನ್ನೂ ಸಮರ್ಪಕವಾಗಿ ಬಂದಿಲ್ಲ. ಇನ್ನೂ ನಮ್ಮ ಜನ ಅಲೆದಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಆ ನಿಮಿತ್ತವಾಗಿ ನಾವು ಇವತ್ತಿನ ದಿವಸ ಕರೆದಿದ್ವಿ. ದುರಾದೃಷ್ಟ ಅಂದರೆ KSRTC ಬಸ್ಸುಗಳು, ಪ್ರಯಾಣಿಕ ಬಸ್ಸುಗಳು ಸಾಕಷ್ಟು ಬಂದದು, ಕರೋನಾ ಸಂದರ್ಭದಲ್ಲಿ ಬಂದದು. ಅವುಗಳ ಬಗ್ಗೆ ನಾವು ಪ್ರಾರಂಭ ಆಗಬೇಕಂತ ಇವತ್ತು ಸಾಕಷ್ಟು ಕೊಟ್ಟಿದ್ದೇವೆ. ಉದಾಹರಣೆಗೆ ಹೇಳಬೇಕು ಅಂದರೆ ದಾಂಡೇಲಿಯಿಂದ, ಧಾರವಾಡದಿಂದ ಲಾಸ್ಟಿಗೆ ದಾಂಡೇಲಿಗೆ ಬರಬೇಕಾದ್ರೆ 10:30ಗೆ ಲಾಸ್ಟ್ ಬಸ್ ಇತ್ತು. ಅದು ಬಸ್ ಬಂದಾಗಿತ್ತು, ಮತ್ತೆ ಪ್ರಾರಂಭ ಆಗಿಲ್ಲ. ಇಂಥ ಒಂದು ವಿಷಯಗಳನ್ನು ಕುರಿತು ನಾವು ಇವತ್ತಿನ ದಿವಸ ಚರ್ಚೆ ಮಾಡುವ ಸಲುವಾಗಿ ಮತ್ತು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಒಂದು ESI ಆಸ್ಪತ್ರೆ ಇಲ್ಲಿ ಜಾಗವನ್ನು ಹೊಂದಿದೆ. ಆ ಹಾರ್ಟ್ ಆಫ್ the city ಒಳಗಿದ್ರೂ ಕೂಡ ಅದರದ್ದು ಯಾವುದೊಂದು ಪ್ರಯೋಜನ ಕಾರ್ಮಿಕರಿಗಿಲ್ಲ. ಈ ವಿಷಯ ಕುರಿತು ಹಾಗೂ ಇತರ ವಿಷಯಗಳನ್ನು ಕುರಿತು ನಾವು ಇವತ್ತಿನ ದಿವಸ ಸಭೆ ನಡೆಸಿದ್ವಿ. ಆ ಉದ್ದೇಶವಾಗಿ ನಮ್ಮ ಅಧ್ಯಕ್ಷರು ಏನು ಕ್ರಮ ಮಾಡ್ಬೇಕು ಅನ್ನೋ ಸಲುವಾಗಿ, ಮುಂದಿನ ದಿವಸ ಏನು ಮಾಡ್ಬೇಕು ಅನ್ನೋ ಸಲುವಾಗಿ ನಿರ್ಧಾರ ತೆಗೆದುಕೊಂಡು ಆ ವಿಷಯವನ್ನು ಮಾತನಾಡಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಈಗಾಗಲೇ ನಾವು ಇವತ್ತು ಸಭೆ ಕರೆದಿರುವ ಮುಖ್ಯ ಉದ್ದೇಶ ನಮ್ಮ ಪ್ರಧಾನ ಕಾರ್ಯದರ್ಶಿ ಗಡಪ್ಪನವರು ವಿವರಣೆ ಕೊಟ್ಟಿದ್ದಾರೆ. ಇವತ್ತೇನಾಗಿದೆ, ನಾವು ಅನೇಕ ವಿಶ್ವಾಸ ಭರವಸೆ ಇಟ್ಟುಕೊಂಡು ಇಲ್ಲಿವರೆಗೆ ದೂರು ಕೊಡ್ತಾ ಬಂದಿದ್ದೇವೆ. ಮುಖ್ಯವಾಗಿ ರೈಲ್ವೆ ಬೆಂಗಳೂರಿಗೆ ಬೇಕು, ಕೂಡಲೇ ಬೆಂಗಳೂರು ರೈಲು ಪ್ರಾರಂಭ ಮಾಡಬೇಕು. ಅದೇ ರೀತಿ ದಾಂಡೇಲಿಯಿಂದ ಬೆಂಗಳೂರು ಬಸ್, ಮಂಗಳೂರು, ಗೋವಾ ಮತ್ತು ಮುಂಬೈಗೆ ಬಸ್ ಪ್ರಾರಂಭ ಮಾಡಬೇಕು. ಅದರ ನಂತರ G+2 ಮನೆ ಈಗಾಗಲೇ 108 ಮಾತ್ರ ರೆಡಿಗೊಂಡಿದ್ದಾವೆ, ನೀಡಿದ್ದಾರೆ. ಇನ್ನು 998 ಮನೆಗಳು ವಿತರಣೆ ರೆಡಿ ಮಾಡಿ ಕೊಡಬೇಕಾಗಿದೆ.
ಅದರ ಜೊತೆಗೆ ಗೃಹ ಮಂಡಳಿಯವರು ಏನು ಮನೆ ನಿವೇಶನ ಕೊಡಬೇಕಾಗಿತ್ತು, ಅದು ಕೊಡಲಿಲ್ಲ. ಅದನ್ನು ಸಹ ಕೊಡ್ತೇವೆ ಅನ್ನುವ ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಂತರ ಈ ನಮ್ಮ ದಾಂಡೇಲಿ ಒಂದು ತಾಲೂಕು ಕಚೇರಿ ಆಗಿದೆ. ತಾಲೂಕು ಕಚೇರಿ ಆಗಿ ಸುಮಾರು 7-8 ವರ್ಷ ಕಳೆದು ಹೋದರೂ ಸಹ ಇನ್ನೂ ಪೂರ್ಣ ಪ್ರಮಾಣದ ತಾಲೂಕು ಮಾಡಲಿಲ್ಲ. ಆದ್ದರಿಂದ ನಾವು ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಕಳಿಸ್ತೇವೆ. ಒಂದು 15 ದಿವಸದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾಡದೇ ಇದ್ದರೆ, ಹಿಂದೆ ಯಾವ ರೀತಿ ನಾವು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ, ಅದೇ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ನಾವು ಕೈಕೊಡ್ತೇವೆ. ಅದಕ್ಕೆ ಆಗುವ ಆಗು ಹೋಗುಗಳಿಗೆ ಸರ್ಕಾರವೇ ಜವಾಬ್ದಾರ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ಸಭೆಗೆ ನಾವು ವಿವಿಧ ರಾಜಕೀಯ ಪಕ್ಷದ ಮುಖಂಡರು ಕರೆದಿದ್ವಿ, ಸಂಘ ಸಂಸ್ಥೆ ಮುಖಂಡರು ಕರೆದಿದ್ವಿ. ಆದರೆ ರಾಜಕೀಯ ಪಕ್ಷದ ಮುಖಂಡರು ಬಂದಿಲ್ಲ. ಸಂಘ ಸಂಸ್ಥೆಗಳ ಕೆಲವು ಮುಖಂಡರು ನಮ್ಮ ಜೊತೆ ಬಂದು ನಮ್ಮ ಜೊತೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಎಲ್ಲರಿಗೂ ಸೇರಿಸಿ ಈ ನಗರದಲ್ಲಿ ಒಂದು ಹಿಂದೆ ತಾಲೂಕು ಬಗ್ಗೆ ಯಾವ ರೀತಿ ಹೋರಾಟ ಮಾಡಿದ್ದೇವೆ, ನೀರಿನ ಬಗ್ಗೆ ಹೋರಾಟ ಮಾಡಿದ್ದೇವೆ, ಅದೇ ರೀತಿ ಮತ್ತೆ ಈ ಹೋರಾಟ ನಾವು ಪ್ರಾರಂಭ ಮಾಡ್ತೇವೆ ಅಂತೇಳಿ ಈ ಸಭೆ ಮೂಲಕ ನಾನು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಶಾಸಕರಿಗೆ ಈ ಒಂದು ಸಭೆ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೇವೆ. ಈ ನಮ್ಮ ಸಮಸ್ಯೆ ಪರಿಹಾರ ಮಾಡದೇ ಇದ್ದರೆ ನಾವು ಬೀದಿಗೆ ಇಳಿದು ಹೋರಾಟ ಮಾಡ್ತೇವೆ ಅಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.